ನಮಸ್ಕಾರ. ಇವತ್ತು ಪೇಪರ್ ಅವಲಕ್ಕಿಯಿಂದ ಚೂಡ ಮಾಡಿ ಅದರಿಂದ 4-5 ತರ ಹೇಗೆ ತಿಂಡಿ ಮಾಡ್ಕೋಬಹುದು ಅಂತ ಮಾಡೋದನ್ನ ನೋಡೋಣ ಬನ್ನಿ. ಫಸ್ಟಿಗೆ ಈ ತರ ಪೇಪರ್ ಅವಲಕ್ಕಿನ ಜರಡಿ ಇಟ್ಕೊಂಡು ಕ್ಲೀನಾಗಿ ಮಾಡ್ಕೊಳ್ಳಿ. ನೋಡಿ, ಈ ತರ ಸಣ್ಣ ಪೌಡರ್ ಎಲ್ಲ ಬಿದ್ದೋಗ್ಬಿಡ್ಬೇಕು. ಬೇಕಾಗುವ ಸಾಮಗ್ರಿಗಳು, ನಾನು ಪೇಪರ್ ಅವಲಕ್ಕಿನ ಒಂದು 350 ಗ್ರಾಮ್ ಪೇಪರ್ ಅವಲಕ್ಕಿ ತಗೊಂಡಿದ್ದೀನಿ. ಕರಿಬೇವು ನೋಡಿ, ಬಾಳ್ಕ ಮೆಣಸಿನ್ಕಾಯಿ ಹೀಗಿರೋದನ್ನ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣ ಸಣ್ಣಕ್ಕೆ. ಇದು ಜೀರಾ ಪೌಡ್ರ್, ಇದು ಒಂದು ಅರ್ಧ ಸ್ಪೂನು. ಸಾಸಿವೆ ಒಗ್ಗರಣೆಗೆ, ಅರಿಶಿನನು ಒಗ್ಗರಣೆಗೆ, ಜೀರಿಗೆನು ಸ್ವಲ್ಪ ಒಗ್ಗರಣೆಗೆ, ಶೇಂಗಾ, ಆಮೇಲೆ ಒಣಕೊಬ್ಬರಿನ ಹೆರ್ದಿಟ್ಕೊಂಡಿದ್ದೀನಿ. ಇಲ್ಲ ಪೀಸ್ ಪೀಸ್ ತರನಾದ್ರೂ ಮಾಡ್ಕೋಬಹುದು. ಇದಿದ್ರೆ ಒಳ್ಳೆ ಒಂದೇ ಸಮರಸವಾಗಿ ಆಗತ್ತೆ ಅಂತ ನಾನು ಹೆರ್ದಿಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಅಚ್ಕಾರದ ಪುಡಿ, ಬ್ಯಾಡಗಿ ಅಚ್ಕಾರದ ಪುಡಿ ಇದೊಂದು ಅರ್ಧ ಸ್ಪೂನ್ ತಗೊಂಡಿದ್ದೀನಿ 350 ಗ್ರಾಮ್ ಅವಲಕ್ಕಿಗೆ. ಮತ್ತೆ ಎಣ್ಣೆ. ಹೇಗ್ ಮಾಡೋದನ್ನ ನೋಡೋಣ ಬನ್ನಿ. ನೋಡಿ, ಮೊದ್ಲಿಗೆ ಸ್ಟವ್ ಹಚ್ಕೊಂಡು ಜೋರು ಉರಿಲೆ ಇದು ದಪ್ಪ ತಳಪಾತ್ರೆ ತಗೊಳ್ಳಿ. ಇದು ಚೆನ್ನಾಗಿ ಕಾಯ್ಲಿ. ಅವಲಕ್ಕಿನ ಹೇಗ್ ಬಿಸಿ ಮಾಡ್ಕೋಬೇಕು ಅಂತ ನೋಡಿ. ಬಿಸಿಲಲ್ಲಿ ಒಣಗಿಸ್ಕೊಳ್ಳೋ ಅವಕಾಶ ಇದ್ರೆ ಒಣಗಿಸ್ಕೋಬಹುದು, ಬಟ್ ಇವಾಗ ಯಾರಿಗೂ ಆತರ ಟೈಮ್ ಇಲ್ವಲ್ಲ, ಮೇಲೇನೆ ಬಿಸಿ ಮಾಡ್ಕೋಬಹುದು. ಹೇಗ್ ಮಾಡ್ಕೋಬೇಕು, ಎಲ್ಲಿವರೆಗೆ ಮಾಡ್ಕೋಬೇಕು ಅಂತ ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಪಾತ್ರೆ ಚೆನ್ನಾಗ್ ಕಾದಿದೆ. ತಳ ದಪ್ಪ ಇರೋ ಪಾತ್ರೆನೇ ಇಟ್ಕೊಳ್ಳಿ, ಸಿಮ್ ಮಾಡಿ ಇಟ್ಕೊಳ್ಳಿ. ಆಮೇಲೆ ಒಂದ್ 3-4 ಸ್ಪೂನ್ ಎಣ್ಣೆ ಹಾಕೊಳ್ಳಿ ಇದೀನಿ. ಆಮೇಲೆ ಅವಲಕ್ಕಿ ಜರಡಿ ಹಿಡಿದು ಇಟ್ಕೊಂಡಿದ್ದೀನಲ್ಲ, ಅದನ್ನ ಹಾಕೋತಾ ಇದ್ದೀನಿ. ಸಿಮ್ಮಲ್ಲಿ ಇಟ್ಟಿರೋದನ್ನ ಹಾಕೋತಾ ಇದ್ದೀನಿ. ಫುಲ್ ಎಲ್ಲ ಹಾಕೊಂಡಿದ್ದೀನಿ ನೋಡಿ. ಅಕಸ್ಮಾತ್ ಅವಲಕ್ಕಿ ನಿಮ್ಗೆ ಪಾತ್ರೆಗೆ ಜಾಸ್ತಿ ಅನ್ನಿಸ್ತು ಅಂದ್ರೆ 2 ಸರಿ ಮಾಡ್ಕೊಳ್ಳಿ. ನಾನು ಇದು ದೊಡ್ಡದಿರೋದ್ರಿಂದ ಒಂದೇ ಸರಿ ಮಾಡ್ತಾ ಇದ್ದೀನಿ. ಇಷ್ಟನ್ ಮಾಡ್ಬೋದು. ನಿಧಾನಕ್ಕೆ ಸಿಮ್ಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಒಂಥರ ಕ್ರಿಸ್ಪಿ ಆಗತ್ತೆ ಅವಲಕ್ಕಿ. ಹುರಿತಾನೆ ಇರಿ, ಕೈ ಬಿಡಬೇಡಿ. ಇಲ್ಲ ಒಂದೇ ಕಡೆ ಆದ್ರೆ ಅವಲಕ್ಕಿ ಒಂಥರ ಮುದ್ರದಂಗ ಆಗ್ಬಿಡುತ್ತೆ, ಇಲ್ಲ ಹೊತ್ತುತ್ತೆ. ನೋಡಿ, ಈ ಹುರಿಯೋದ್ರಲ್ಲೇ ಮೈನ್ ಟೆಕ್ನಿಕ್ಕು. ಅವಲಕ್ಕಿ ಒಳ್ಳೆ ಮಿಕ್ಸ್ಚರ್ ತರ ಕುರು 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 ಆಗತ್ತೆ. ಅದಕ್ಕೆ ಇದನ್ನ ಸಣ್ಣ ಸಿಮ್ಮಲ್ಲಿ ಇಟ್ಬಿಟ್ಟು ಹೀಗ್ ಮಾಡ್ಕೋತಾ ಇರಿ, ಅದೇ ಕ್ರಿಸ್ಪಿ ಬರುತ್ತೆ. ನೋಡಿ, ಕೈಯಲ್ಲೂ ಬೇಕಾದ್ರೂ ರೊಟೇಟ್ ಮಾಡ್ಬೋದು. ಹಂಗೆ ಅಂತ ಬಿಸಿ ಅಂತ ಇರಲ್ಲ, ಮಾಡ್ಕೋಬೋದು. ನಿಧಾನಕ್ಕೆ ಸಿಮ್ಮಲ್ಲೇ ಇಟ್ಟು ಈ ತರ ಮಾಡ್ತಾ ಇರ್ಬೇಕು, ಅದು ಕ್ರಿಸ್ಪಿ ಬರುತ್ತೆ. ಬೇಕಾದ್ರೆ ಓವನ್ ಇದ್ದವರು ಓವನ್ ಅಲ್ಲೂ ಮಾಡ್ಕೋಬಹುದು, ಬಿಸಿ ಮಾಡಿ ಕ್ರಿಸ್ಪಿ ತರ ಮಾಡ್ಕೋಬಹುದು. ಅದು ತುಂಬಾ ಹುಷಾರಾಗಿ ಮಾಡ್ಬೇಕು, ಯಾಕೆಂದ್ರೆ ಅವಲಕ್ಕಿ ಅದನ್ನ ಒಂಥರ ಮುದುಡ್ದಾಗ ಆಗ್ಬಾರ್ದು ಅದು. ನೋಡಿ, ಈಗ ಅವಲಕ್ಕಿ ಆಗಿದೆ, ಇದು ಕ್ರಿಸ್ಪಿ ಆಗಿದೆ. ಈಗ ನೋಡಿ, ಸ್ಟವ್ ಆಫ್ ಮಾಡ್ಬಿಡಿ. ಇದ್ರಲ್ಲೇ ಒಂದ್ 5 ನಿಮಿಷ ಇರ್ಲಿ. ಯಾವ ತರ ಆಗಿದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಸೌಂಡ್ ಕ್ರಿಸ್ಪಿ ತರ ಬರ್ತಾ ಇದೆ. ಸ್ಟವ್ ಆಫ್ ಮಾಡಿದ್ದೀನಿ. ಇದೇ ಬಿಸಿನಲ್ಲೇ ಇರಲಿ ಒಂದ್ 5 ನಿಮಿಷ. ಮತ್ತೆ ಸ್ಟವ್ ಹಚ್ಕೊಂಡು ಒಗ್ಗರಣೆಗೆ ಒಂದ್ 5-6 ಸ್ಪೂನ್ ಎಣ್ಣೆ ಹಾಕೊಳ್ಳಿ.
ಎಣ್ಣೆ ಒಂಚೂರು ಕಾಯ್ಲಿ. ಸಾಸಿವೆ ಚಟ ಚಟ ಅನ್ಲಿ, ಚಟ ಚಟ ಅಂತ ಇದೆ. ಈಗ ಜೀರಿಗೆ ಹಾಕಿ ಒಂಚೂರು ಸ್ಟವ್ ಸಿಮ್ಮಲ್ಲಿ ಇಟ್ಕೊಂಡು ಶೇಂಗಾ ಹಾಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡಿ ಕಡಲೆಕಾಯಿ ಬೀಜನ ಕಡಿಮೆ ಉರಿಲೇ ಮಾಡಿ, ಅದೇ ಒಳ್ಳೆ ಟೇಸ್ಟ್ ಕೊಡೋದು ನಿಮ್ಗೆ. ನೋಡಿ, ಈ ತರ ಸಿಪ್ಪೆ ಬಿಡ್ತಾ ಇದೆ, ಆಗ್ತಾ ಇದೆ ಇದು. ನೋಡಿ, ಅರಿಶಿನ ಹಾಕೊಳ್ಳಿ. ಆಮೇಲೆ ಬಾಳ್ಕ ನೋಡಿ, ಕರಿಬೇವು ಎಲ್ಲ ಆದ್ಮೇಲೆ ಸ್ಟವ್ ಆಫ್ ಮಾಡ್ಬಿಡಿ. ಅಚ್ಕಾರದ ಪುಡಿ ಸ್ಟವ್ ಆಫ್ ಮಾಡಿ ಹಾಕಿ. ಅಚ್ಕಾರದ ಪುಡಿ, ಖಾರ ಉಪ್ಪು ಮಾತ್ರ ನೀವು ರುಚಿಗೆ ತಕ್ಕಷ್ಟು ಹಾಕೊಳ್ಳಿ. ಆಮೇಲೆ ನಾನು ಬಾಳ್ಕ ಹಾಕಿರೋದ್ರಿಂದ ಅಚ್ಕಾರದ ಪುಡಿ ಸ್ವಲ್ಪ ಕಡಿಮೆ ಇದೆ. ನೀವು ಬೇಕಾದ್ರೆ ಬಾಳ್ಕ ಹಾಕೋಬಹುದು, ಹಾಕೊಳ್ಳೇಬೇಕಂತ ಕಂಪಲ್ಸರಿ ಏನೂ ಇಲ್ಲ ಅದು, ಆಯ್ತಾ? ನೆಕ್ಸ್ಟ್ ಇದಕ್ಕೇನೆ ನಾನು ಜೀರಿಗೆ ಪುಡಿ ಹಾಕ್ತಾ ಇದ್ದೀನಿ. ಎಲ್ಲ ಸ್ಟವ್ ಆಫ್ ಮಾಡಿ ಹಾಕ್ತಾ ಇದ್ದೀನಿ ನಾನು. ನೋಡಿ, ಇಷ್ಟನ್ನ ನೀವು ಒಗ್ಗರಣೆ ರೆಡಿ ಮಾಡ್ಕೊಂಡ್ರೆ ಈಗ ಅವಲಕ್ಕಿನ ಕಲಿಸ್ಬೋದು. ಒಂಚೂರು ಸಕ್ಕರೆ, ಒಂಚೂರು ಟೇಸ್ಟ್ಗೆ, ಕಟ್ಟ ಮಿಟ್ಟ ಟೇಸ್ಟ್ ಬರುತ್ತೆ ಅದಕ್ಕೆ. ನೋಡಿ, ಈಗ ಅವಲಕ್ಕಿ ಹಾಕ್ಬಿಡಿ. ಹಾಕ್ಬಿಟ್ಟು ನೀಟಾಗಿ ಕಲಿಸ್ಕೊಳ್ಳಿ. ನೋಡಿ, ಒಂಥರ ಅವಲಕ್ಕಿ ಇದೆ, ಒಂಥರ ಸೌಂಡ್ ಬರುತ್ತೆ, ಕ್ರಿಸ್ಪಿ ತರ. ಕೊಬ್ಬರಿ ಹಾಕ್ಬಿಡಿ, ಕೊಬ್ಬರಿನೂ ಹಾಕ್ಬಿಡಿ. ಹಾಕ್ಬಿಟ್ಟು ಎಲ್ಲ ಒಣ ಕೊಬ್ಬರಿನ ಹೆರ್ದಿಟ್ಕೊಂಡಿದೀವಲ್ಲ, ಅದು ಅವಲಕ್ಕಿ ಹಾಕಿ ಒಂದ್ಸರಿ ಎಲ್ಲ ಮಿಕ್ಸ್ ಆದ್ಮೇಲೆ ಹಾಕಿ. ಯಾಕಂದ್ರೆ ಕೊಬ್ಬರಿ ಸಡನ್ ಆಗಿ ಎಣ್ಣೆ ಒಳಗೆ ಹಾಕ್ಬಿಟ್ರೆ ಎಲ್ಲ ಎಣ್ಣೆನೂ ಕೊಬ್ಬರಿನೇ ಹೀರ್ಕೊಂಡ್ಬಿಡತ್ತೆ. ನಿಮಗ್ ಬೇಕಂದ್ರೆ ನಾನಂತೂ ಫುಲ್ ಡ್ರೈ ಡ್ರೈ ಟೈಪೇ ಮಾಡಿದ್ದೀನಿ. ನಿಮಗ್ ಬೇಕಾದ್ರೆ ಇನ್ನೂ ಒಂದೆರಡು ಸ್ಪೂನ್ ಎಣ್ಣೆ ತರಾನೇ ಹಾಕೊಳ್ಳಿ. ಇದೇನು ಎಣ್ಣೆ ಕೈಗೆ ಹತ್ತುತ್ತಾ ಇಲ್ಲ. ಅಕಸ್ಮಾತ್ ನಿಮ್ಗೆ ಹಂಗೂ ಅನ್ಸಿದ್ರೆ ಒಂದ್ ಸ್ಪೂನ್ ಬಾಂಡಿಂಗ್ಗೋಸ್ಕರ ಚೂರು ಹುರ್ಗಡ್ಲೆ ಹಿಟ್ಟು ಹಾಕಿ, ತುಂಬಾ ಚೆನ್ನಾಗಾಗುತ್ತೆ. ಆಮೇಲೆ ನಿಮ್ಗೆ ಏನೇ ಮಾಡಿದ್ರು ಒಂಥರ ಡ್ರೈ ಟೈಪ್ ಇರುತ್ತೆ, ಏನೂ ಆಗಲ್ಲ. ನೋಡಿ, ಇದಕ್ಕೂನು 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 ವ್ಯತ್ಯಾಸ ಗೊತ್ತಾಗತ್ತೆ ನಿಮ್ಗೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬಿಡಿ ಅಷ್ಟೇ. ನೋಡಿ, ಇದನ್ನ ಮಾಡಿದ್ಮೇಲೆ ಒಂದು 10-15 ನಿಮಿಷ ಪಾತ್ರೆಯಲ್ಲಿ ಹೀಗೆ ಇಡಿ. ಯಾಕಂದ್ರೆ ಇದ್ರ ಬಿಸಿನೂ ಅವಲಕ್ಕಿಗೆ ಎಲ್ಲ ಹಿಡಿಯುತ್ತೆ. ಆಮೇಲೆ ನೀವು ಒಂದು ಟೈಟಾದ ಬಾಕ್ಸಿಗೆ ಹಾಕಿಟ್ಕೋಬಹುದು. ಇದನ್ನ ಮಾಡಿ ಒಂದು 8-10 ದಿನ ಅಂತೂ ಫ್ರೆಶ್ ಆಗಿರತ್ತೆ, ನೀವು ಉಪಯೋಗಿಸ್ಬೋದು. ಸಂಜೆ ಹೊತ್ತು ಮಕ್ಕಳಿಗೆ ಚಾಟ್ಸ್ ಆಗ್ಲಿ, ನಿಮ್ಗೆ ಅರ್ಜೆಂಟಾಗಿ ಏನಾದ್ರೂ ಮಾಡ್ಕೋಬೇಕು ಅಂದ್ರೂ ಇದನ್ನ ಮಾಡಿ ಇಟ್ಬಿಟ್ರೆ ಒಂದು 10-15 ದಿನದವರೆಗೂ ಉಪಯೋಗಿಸ್ಬೋದು. ಫ್ರೆಶ್ ಆಗಿ ಒಂದು 10 ದಿನ ಅಂತೂ ಗ್ಯಾರಂಟಿ ಉಪಯೋಗಿಸ್ಬೋದು.
ಗರ್ಗರಿಯಾದ ಅವಲಕ್ಕಿ ಚೂಡ ತಿನ್ನೋದಕ್ಕೆ ರೆಡಿಯಾಗಿದೆ. ನೀವು ಯಾರಿಗೆ ಬೇಕಾದ್ರೂ ಮನೆಗೆ ಬಂದಾಗ ಟೀ ಜೊತೆ, ಕಾಫಿ ಜೊತೆ ಕೊಡ್ಬೋದು. ನೋಡಿ, ಈ ಚೂಡ ರೆಡಿಯಾಗಿದೆ. ಈ ಚೂಡ ತಿಂದ್ರೆ ನಿಮ್ಗೆ ಆಸ್ it is mixture ತಿಂದಂಗೆ ಅನುಭವ ಆಗುತ್ತೆ, ತುಂಬಾ ರುಚಿಯಾಗಿರುತ್ತೆ. ಮತ್ತೆ ನೀವು ಇನ್ನೂ ರಿಚ್ ಆಗಿ ಮಾಡ್ಕೋಬೇಕು ಅಂದ್ರೆ ಇದಕ್ಕೆ ಒಣದ್ರಾಕ್ಷಿ, ಬಾದಾಮಿ, ಗೋಡಂಬಿ ಎಲ್ಲಾನು ಸಹ ನೀವು ಒಗ್ಗರಣೆ ಒಳಗೆ ಹಾಕ್ಬೋದು.
ಈ ಅವಲಕ್ಕಿಗೆ ಮೊಸರು ಹಾಕಿಕೊಂಡು ತಿಂದರೆ ಅದ್ಭುತ ರುಚಿ. ರಾತ್ರಿ ಊಟ ಬೇಡವೆನಿಸಿದಾಗ, ಹಗುರವಾದ ತಿಂಡಿ ಬೇಕೆನಿಸಿದಾಗ ಇದು ಉತ್ತಮ ಮತ್ತು ತುಂಬಾ ಸಮಾಧಾನ ಕೊಡುತ್ತದೆ.
ನೋಡಿ, ಈಗ ಅವಲಕ್ಕಿ ಚೂಡ ರೆಡಿ ಮಾಡ್ಕೊಂಡ್ವಲ್ಲ, ಆ ಚೂಡ ಹಾಗೆ ಬೇಕಾದ್ರೂ ಉಪಯೋಗಿಸ್ಬೋದು. ಅದಕ್ಕೆ ಮಕ್ಳಿಗೆ ಇಷ್ಟ ಆಗೋಂಗೆ ಅದ್ರಲ್ಲೇ ಒಂದ್ 3-4 ತರ ಚಾಟ್ಸ್ ಹೇಗೆ ಮಾಡ್ಕೋಬಹುದು. ಫಸ್ಟ್ ಒಂದು ಚಾಟ್ ರೆಡಿ ಮಾಡ್ತೀನಿ. ಒಂದ್ ಸ್ವಲ್ಪ ಅವಲಕ್ಕಿ ತಗೊಂಡಿದ್ದೀನಿ ನಾನು, ಸ್ವಲ್ಪ ಸ್ವಲ್ಪ ಸ್ಯಾಂಪಲಿಗೆ ತೋರಿಸ್ತಾ ಇದ್ದೀನಿ ನಿಮ್ಗೆ. ಫಸ್ಟ್ ಅದಕ್ಕೆ ಕ್ಯಾರೆಟ್ ಹಾಕಿದ್ದೀನಿ, ಸ್ವಲ್ಪ ಈರುಳ್ಳಿ, ಇದಕ್ಕಾಗೋಷ್ಟು ಹಾಕ್ತಾ ಇದ್ದೀನಿ. ನೀವು ಅದರಲ್ಲಿ ಕ್ವಾಂಟಿಟಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ. ಚೂರು ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಮಿಕ್ಸ್ಚರ್. ತುಂಬಾ ಚೆನ್ನಾಗಾಗತ್ತೆ ಚಾಟು. ನಿಮಗೆ ನಿಂಬೆಹಣ್ಣು ಫ್ಲೇವರ್ ಇಷ್ಟ ಆದ್ರೆ ಹಾಕೊಳ್ಳಿ, ಇಲ್ದೇ ಬಿಡಿ. ಇದು ಒಳ್ಳೆ ಚುರ್ಮುರಿ ತರಾನೇ ಆಗತ್ತೆ ನೋಡಿ. ಹಾಕಿದ ತಕ್ಷಣ ನೀವೆಲ್ಲ ಇದನ್ನ ಮಿಕ್ಸ್ ಮಾಡಿ ನೀವು ಸರ್ವ್ ಮಾಡ್ಕೋಬಹುದು. ನೋಡಿ, ನೆಕ್ಸ್ಟ್ ಒಂದು ಚಾಟು. ಈರುಳ್ಳಿ ಇಷ್ಟ ಇಲ್ಲದೆ ಇದ್ದವರು ಇದನ್ನ ಪೇಪರ್ ಅವಲಕ್ಕಿ ಹಾಕೊಳ್ಳಿ. ಆಮೇಲೆ ಮೊದಲಿಗೆ ಚೂರು ಕ್ಯಾರೆಟ್ ಹಾಕೊಳ್ಳಿ. ನೆಕ್ಸ್ಟ್ ಟೊಮೊಟೊ, ಇದು ವಿತೌಟ್ ಆನಿಯನ್ನು. ಆಮೇಲೆ ಸೌತೆಕಾಯಿ, ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮಿಕ್ಸ್ಚರು. ನೆಕ್ಸ್ಟ್ ಇದಕ್ಕೂ ಆಸ್ it is ಅದೇ ತರ ನಿಂಬೆಹಣ್ಣು ಸ್ವಲ್ಪ. ನಾನು ಈ ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ತಾ ಇದ್ದೀನಿ, ನೀವು ಅದನ್ನು ನೋಡ್ಕೊಂಡು ಹಾಕೊಳ್ಳಿ. ನೆಕ್ಸ್ಟ್ ಇದನ್ನು ಹಾಗೇನೆ ಈ ಚುರ್ಮುರಿ ಕಲಿಸ್ತಾರಲ್ಲ, ಆ ಕಲಿಸ್ಕೊಂಡು ಸರ್ವ್ ಮಾಡ್ಕೊಡಿ ಮಕ್ಳಿಗೆ, ತುಂಬಾ ಇಷ್ಟ ಆಗತ್ತೆ. ಮಕ್ಳು, ದೊಡ್ಡವರು ಎಲ್ಲರೂ ತಿಂತಾರೆ.
ಇನ್ನೊಂಥರ
ನೋಡಿ, ನೆಕ್ಸ್ಟ್ ಇನ್ನೊಂಥರ ಅವಲಕ್ಕಿ. ನಾನೆಲ್ಲ ಸ್ವಲ್ಪ ಸ್ವಲ್ಪ ತಗೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ
ಚೂರು
ನೋಡಿ, ಈರುಳ್ಳಿ, ಟೊಮೊಟೊ, ಸೌತೆಕಾಯಿ, ಕಾಯಿ ತುರಿ, ಕೊತ್ತಂಬರಿ, ಮಿಕ್ಸ್ಚರು ಮತ್ತೆ ಒಂಚೂರು ನಿಂಬೆಹಣ್ಣು. ಇದಕ್ಕೆ ಫುಲ್ ಎಲ್ಲನೂ ಹಾಕ್ಬಿಟ್ಟಿದ್ದೀನಿ ನಾನು. ಇದೆಲ್ಲರೂ ತಿಂತೀವಿ ಅನ್ನೋರು, ಈರುಳ್ಳಿ ಟೊಮೊಟೊ ಎಲ್ಲ ತಿಂತೀವಿ ಅನ್ನೋರು ಈ ತರ ಎಲ್ಲ ಮಾಡ್ಕೊಂಡು ಎಲ್ಲಾನು ಮಾಡ್ಕೋಬಹುದು. ಇದೇನಿಲ್ಲ ನೀವು ಈರುಳ್ಳಿ ಟೊಮೊಟೊ ಯಾವ್ದು ಬೇಕಾದ್ರೂ ಹಾಕೊಂಡು ಹೆಂಗ್ ಬೇಕಾದ್ರೂ ಅದನ್ನ ಮಿಕ್ಸ್ ಮಾಡಿ ಸರ್ವ್ ಮಾಡ್ಬೋದು. ನೋಡಿ, ಇದರಲ್ಲಿ 4 ಟೈಪ್ ಆಯ್ತು. ಮೊದಲಿಗೆ ಈರುಳ್ಳಿ ಹಾಕೊಂಡಿದೀವಿ. ಈರುಳ್ಳಿ ತಿಂದೇ ಇದ್ದವರು ಟೊಮೊಟೊ ಅದು ಹಾಕೋಬಹುದು. ಇದನ್ನು ಎಲ್ಲ ಈರುಳ್ಳಿ ಟೊಮೊಟೊ ಸೌತೆಕಾಯಿ ಎಲ್ಲ ಮಿಕ್ಸ್ ಮಾಡಿ ಹಾಕೊಂಡಿದೀವಿ. ಇದು ಪ್ಲೈನ್ ಚೂಡ. ಚೂಡಕ್ಕೆ ಇದಕ್ಕೆ ಬೇಕಾದ್ರೆ ಒಂದ್ ಸ್ವಲ್ಪ ಮಿಕ್ಸ್ಚರ್ ಹಾಕೊಂಡು ನೀವು ಸರ್ವ್ ಮಾಡ್ಬೋದು, ಚೆನ್ನಾಗಿರತ್ತೆ ಮಿಕ್ಸ್ಚರು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣತ್ತೆ. ನಿಂಬೆ ಹಣ್ಣು ಬೇಕಾದ್ರೆ ಹಿಂಡ್ಕೋಬಹುದು ನೀವು ಸರ್ವ್ ಮಾಡ್ಬೇಕಾದ್ರೆ. ಈ ತರ ವೆರೈಟೀಸ್ ಆಫ್ ಮಾಡ್ಕೋಬಹುದು. ನೀವು ಇದನ್ನ ತಿಂದ್ಬಿಟ್ಟು ಮಾಡಿ ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ಮಾಡಾದ್ಮೇಲೆ ಕಾಮೆಂಟ್ಸ್ ಅಲ್ಲಿ ಹಾಕಿ.